ಮದುವೆ ಮಾಡ್ಕೊಳ್ಳೋರ್ಗಿಂತ ಫಂಕ್ಷನ್ ಅಟೆಂಡ್ ಮಾಡೋರ್ದೇ ಜಾಸ್ತಿ ಹಾವಳಿ ಆಗ್ಬಿಟ್ಟೈತಿ ಇವಾಗ. ಯಾವ ಥರ ಆಗಿರುತ್ತೆ ಅಂತ. ವಿಡಿಯೋ ಸ್ಟಾರ್ಟ್ ಮಾಡೋದನ್ನು ಮರ್ತೋಗ್ಬಿಟ್ಟೆ, ಬಟ್ ಇವಾಗ ನೆನಪಾಗ್ತಿದೆ ನನಗೆ. ಓಕೆ, ನಾನು ವಿಡಿಯೋ ಸ್ಟಾರ್ಟ್ ಮಾಡಬೇಕಾಗಿತ್ತು ಅಲ್ವಾ, ಏಂತಕ್ಕೆ ಮರ್ತೋದೆ ಅಂತ. ಸೊ ಏನು ವಿಚಾರ ಅಂತಂದರೆ, ಸದ್ಯಕ್ಕೆ ನಾನಿವಾಗ ದೊಡ್ಡ ಗಡಿಯಾರ ಚಿಕ್ಕ ಗಡಿಯಾರ ಮೈಸೂರಲ್ಲಿ ಇರೋದು, ಅಲ್ಲಿಗೆ ಸ್ವಲ್ಪ ಐಟಮ್ಸ್ಗಳನ್ನ ತೊಗೊಳೋದೈತೆ. ಅದನ್ನೆಲ್ಲ ತೊಗೊಳೋದಕ್ಕೆ ಅಂತ ಹೋಗ್ತಾಯಿದ್ದೀನಿ. ಏನು ತೊಗೋತೀನಿ ಏನು ಎತ್ತ ಅನ್ನೋದ್ರ ಬಗ್ಗೆ ನಿಜ ನನಗೆ ಗೊತ್ತಿಲ್ಲ, ಅದನ್ನು ನಾನು ನೋಡಬೇಕು ಇವಾಗ. I think ಈಗ ಟೈಮು, ಓ ನಮ್ಮ ಮನೇಲಿ ಗಡಿಯಾರನೇ ಇಲ್ಲ ಗುರು. ಆರು ಗಂಟೆ ಆರೂವರೆ ಹತ್ತ ಹತ್ತತ್ರ ಆಗಿದೆ ಆಯಿತಾ. ಸೊ ಇವಾಗ ಹೊರಡ್ತಾ ಇದ್ದೀನಿ, ಎಷ್ಟೊತ್ತಿಗೆ ಬರ್ತೀನಿ ಏನು ಅನ್ನೋದು ನಂಗೆ ಗೊತ್ತಿಲ್ಲ. ಮೇಯ್ನ್ ಇಂಪಾರ್ಟೆಂಟಾಗಿ ಬೇಕಾಗಿರೋದು ನನಗೆ ಒಂದು ಟೂ ಪೇರ್ ಬ್ಯಾಂಗಲ್ಸ್ ಜೊತೆಗೆ ಒಂದು ಜ್ಯುವೆಲ್ರಿ ನೋಡ್ತಾ ಇದ್ದೀನಿ. ನಾನು ಅಂದ್ಕೊಂಡಿರೋ ಥರ ಸಿಗುತ್ತಾ ಸಿಗಲ್ವಾ ನನಗೆ ಗೊತ್ತಿಲ್ಲ, ಬಟ್ ಒಂದು ವೇಳೆ ಸಿಕ್ಕಿದ್ರೆ ಲಕ್ಕಿ, ಸಿಕ್ಕಿಲ್ಲ ಅಂತಂದರೆ ಆರ್ಡರ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನೋಡೋಣ ಅಲ್ಲಿ ಹೋದ್ಮೇಲೆ ಏನಾಗುತ್ತೆ ಅಂತ. ಅಲ್ಲಿ ಹೋದ್ಮೇಲೆ ಕೈಗೆ ಸಿಕ್ಕಿದ್ದೆಲ್ಲ ತೊಗೋಬೇಕು ದುಡ್ಡಿದ್ರೆ, ಇಲ್ಲ ಅಂದರೆ ಇಲ್ಲ ಅಷ್ಟೇ. ನೋಡೋಣ ಏನಾಯ್ತದೆ ಅಂತ. ಸದ್ಯಕ್ಕೆ ಅಪ್ಪಿ ಬಂದ ಈಗ ಕೆಳಗಡೆ ಬಾ ಅಂತ ಹೇಳ್ದ. ನಾನು ವೀಡಿಯೋ ಮಾಡ್ದೆಲ್ಲ ಏಂತಕ್ಕೆ, ನಾನು ನನ್ನ ಕಸಿನ್ಸ್ ಎಲ್ಲರ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ಟೆ ಫೋನಲ್ಲಿ. ನನಗೆ ಹೋಗಿ ಹೋಗ್ತಿದ್ದೀನಿ, ರೆಡಿಯಾಗಿ ಕೂತ್ಕೊಂಡು ಮಾತಾಡ್ತಾಯಿದ್ದೀನಿ, ಪ್ಲ್ಯಾನೇ ಇಲ್ಲ ನನಗೆ. ವೀಡಿಯೋ ಸ್ಟಾರ್ಟ್ ಮಾಡಬೇಕಿತ್ತಲ್ವ ನಾನು, ಯಾಕೆ ಮಾಡಲಿಲ್ಲ ಇವತ್ತು ಅಂತ ಇವಾಗ ನೆನಪಾಯಿತು, ಅದಕ್ಕೆ ಈಗ ಸ್ಟಾರ್ಟ್ ಮಾಡಿಕೊಂಡೆ. ಫಟಾಫಟ ಅಂತ ಹೋಗಬೇಕು, ಇಲ್ಲಾಂದರೆ ಅದಕ್ಕೂ ಬೈಸ್ಕೋತೀನಿ. ಹೆಲ್ಮೆಟ್ ಬೇಕಂತೆ ನನಗೆ, ಹೆಲ್ಮೆಟ್ ಹಾಕ್ಕೊಳ್ಳೋದೇ ದೊಡ್ಡ ಕಷ್ಟ ವಿತೌಟ್ ಏನು ಶಾಲ್. ನೋಡಿ ಇವಾಗ ಶಾಲ್ ನೆನಪಾಯ್ತು, ಶಾಲ್ ಎತ್ಕೋಬೇಕು. ಏಕೆಂದರೆ ಸ ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ ಅಲ್ಲ, ಚಳಿ ಇರುತ್ತೆ ಗಾಡೀಲಿ, ಅದಕ್ಕೆ. ಹಾಂ, ಇವಾಗ ಒಂದು ಸ್ವಲ್ಪ ಓಕೆ, ಶಾಲಿದ್ರೆ ಸ್ವಲ್ಪ ಸೆಕ್ಯೂರ್ಡಾಗಿರಬಹುದು. ನಾನು ಇನ್ನೊಂದು ಸ್ವಲ್ಪ ಹೊತ್ತು ಹೋಗಿಲ್ಲ ಅಂತಂದರೆ ಅವನೇ ಬಂದ್ಬಿಡ್ತಾನೆ, ಇಷ್ಟೊತ್ತಾಯಿತು ಬಂದಿಲ್ಲ ಇವಳು ಅಂತ. ವೀಡಿಯೋ ಗಿಡಿಯೋ ಮಾಡ್ಕೊಂಡು ನಿಂತ್ಬಿಟ್ಟವಳೆ ಅಂದ್ಕೊಂಡು ಅವನೇ ಬಂದ್ಬಿಡ್ತಾನೆ. ವೆಯ್ಟ್, ಲಾಕ್ ಮಾಡ್ಕೋತೀನಿ. ಗಾಡಿ ಕೀ ಎತ್ಕೊಂಡೆ. ಅಲ್ಲಿ ಟೂ ವೀಲರಲ್ಲೇ ಹೋಗಬೇಕು, ಗೊತ್ತಿರುತ್ತಲ್ಲ ನಿಮಗೆ. ಅದು ಅಲ್ಲದೆ ಇವತ್ತು ಗುರುವಾರ, ರಶ್ ಇರುತ್ತೆ ಇಷ್ಟೊತ್ತ ಮೇಲೆ, ಯಾವತ್ತೋದ್ರೂ ರಶ್ ಏನೇ ಯಾವ ಶಾಪಿಗೆ ಹೋದ್ರೂ. ನಾನು ಅಂದ್ಕೊಂಡಿರೋದು ಸಿಗುತ್ತಾ ಸಿಗಲ್ವಾ, ವೀಡಿಯೋ ಹಾಕ್ತೀನಿ, ಏನೇನು ತೊಗೊಂಡಿದ್ದೀನಿ ಅಂತಲೂ ತೋರಿಸ್ತೀನಿ, ವೆಯ್ಟ್ ಮಾಡಿ. ಅಯ್ಯೋ ಕುಯ್ತವಳಪ್ಪ ಇವಳು ಅಂದ್ಕೊಂಡು ನೋಡ್ದಲೇ ಇರಬೇಡಿ ಆಯಿತಾ. ಎಲ್ಲ ಆಟ ಆಡ್ತಾ ಇದ್ದಾರೆ. ಹಾಯ್. ನಮ್ಮ ಬಿಲ್ಡಿಂಗಲ್ಲಿ ಅಂದರೆ ಈ ಏರಿಯಾದಲ್ಲೇ ಕಂ ಈ ಏರಿಯಾದಲ್ಲೇ ಕಂಪ್ಲೀಟಾಗಿ ಮಕ್ಕಳುಗಳು ಜಾಸ್ತಿ, ಯಾವಾಗಲೂ ಆಟ ಆಡ್ತಾ ಇರ್ತಾರೆ. ಓ, ನನಗೆ ಫೋನ್ ಬರ್ತಾ ಇರೋದು. ಸುಮ್ಮನೆ ನಾನು ಐಕ್ಳ ಜೊತೆ ದಿನ ಆಟ ಆಡ್ಕೊಂಡು ಇದ್ದಿದ್ರು ನನಗೆ ಟೈಮ್ ಪಾಸ್ ಆಯ್ತಿತ್ತು. ಹಂಗಂತ ಪುರ್ಸೊತ್ತಾಗಿದ್ದೀನಿ ಅನ್ಕೋಬೇಡಿ, ಮನೇಲಿ ನಾನು ಕೆಲಸ ಮಾಡ್ಕೊಂಡೇ ಇರ್ತೀನಿ. ಮನೆಗೆ ಏನಾದರೂ ಐಟಮ್ ತಗೋಬೇಕಾ? ಬರೀ ನನಗೆ ಬೇಕಾಗಿರೋ ಐಟಮ್ ಏನಾ? ನೋಡೋಣ ಬಾ. ಹಾ, ಮುನ್ನೂರು ರೂಪಾಯಲ್ಲಿ ಹೌದಂತೆ. ನೋಡಲ್ಲಿ ವಧು ಮನೆ ಅಂತ ಐತೆ, ಆ ವಧು ಮನೆ ಒಂದಕ್ಕೆ ಹೋದ್ರೆ ಸಾಕು, ನಿನ್ನ ಬಜೆಟ್ ಎಲ್ಲ ಹೋಗ್ಬಿಡುತ್ತೆ. ನಾನು ವೀಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆದರೆ ವೀಡಿಯೋಸ್ ಮಾಡೋ ಹಾಗಿಲ್ಲ ಅಂತ ಹೇಳಿದ್ರು. ಈ ರೀಸನಿಂದ ಯಾವುದು ವೀಡಿಯೋಸ್ ತೊಗೊಳಕ್ಕಾಗಿಲ್ಲ. ಸಣ್ಣ ಪುಟ್ಟ ಕ್ಲಿಪ್ಸ್ ಏನು ತೊಗೊಂಡಿದ್ದೆ ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಹಿಂದೆ ಏನು ಕಾಣಿಸ್ತಿದೆ ಅದನ್ನು ಇಗ್ನೋರ್ ಮಾಡಿ. ಜಸ್ಟ್ ಈಗ ಬಂದು ಡ್ರೆಸ್ ಚೇಂಜ್ ಮಾಡಿದೆ. ಸೊ ಏನೇನು ತೊಗೊಂಡೆ ಅಂತ ತೋರಿಸ್ಬಿಡೋಣ ಅಂತ ಅಂದ್ಕೊಂಡೆ. ಟೋಟಲಾಗಿ ಎರಡು ಪೇರ್ ಬ್ಯಾಂಗಲ್ ತೊಗೊಂಡೆ. ಹಾಕೊಂಡಿದ್ದೀನೇ ತೋರಿಸೋಣ ಅಂತ ಅಂದ್ಕೊಂಡೆ, ಬಟ್ ವೀಡಿಯೋ ಸ್ಟಾರ್ಟ್ ಮಾಡಿಬಿಟ್ಟಿದ್ನಲ್ಲ, ಓಕೆ ಬಿಡು ಅಂದ್ಕೊಂಡು ಸುಮ್ಮನಾದೆ. ಇದು ಒಂದು ಪೇರು, ಓಕೆನಾ. ಈ ಥರದ್ದು ನನ್ನ ಹತ್ರ ಇರಲಿಲ್ಲ ಈ ಡಿಸೈನಲ್ಲಿ, ಅದಕ್ಕೆ ಈ ಥರ ತಗೊಂಡು ಗೋಲ್ಡ್ ಇದರಲ್ಲಿ ಇದನ್ನು ಮ್ಯಾಚ್ ಮಾಡಿದ್ದೀನಿ. ಮೆರೂನ್ ಕಲರ್ದು ಒನ್ ಡೆ ಟೂ ಡಿಸೈನ್ ಇದೆ, ಇದು ಒನ್ ಡಿಸೈನ್ ಇದೆ ಗೋಲ್ಡ್ ಕಲರ್ದು, ಓಕೆನಾ. ಅದಕ್ಕಿನ್ನೂ ಏನಾದರೂ ಆದರೆ ಜುಗಾಡ್ ಕೆಲಸ ಮಾಡ್ತೀನಿ, ಇಲ್ಲಾಂದರೆ ಮಾಡಲ್ಲ, ಸುಮ್ಮನಾಗ್ಬಿಡ್ತೀನಿ. ಇದು ಅದೇನಾ ಗೊತ್ತಿಲ್ಲ. ಅದ್ರ ಜೊತೆಗೆ ಇನ್ನೂ ಒಂದು ಯಾವುದು ಅಂದರೆ ಇರಿ, ಇದು ಅದೇ. ಹ್ಞೂ ಸುಮ್ಮನತ್ತಾಗೆ ಅಂಗಡಿ ಇಟ್ಕೊಂಡ್ರೆ ಆಗುತ್ತೆ ಅಂತ ಅನ್ನಿಸ್ತದೆ ನಾನು. ಇದು ಒಂದು ಪೇರು ಪರ್ಪಲ್ಲು ಮತ್ತು ಸ್ಕೈ ಬ್ಲೂ ಮತ್ತು ಈ ವೈಟ್ ಸ್ಟೋನ್ದು, ಓಕೆನಾ? ಈ ಎರಡು ಪೇರು ಬಳೆಗೆ ಸಾವಿರದ ನೂರು ರೂಪಾಯಿ ಆಯಿತು ಗಾಜಿನ ಬಳೆಗೆ. ನಮ್ಮ ಅಜ್ಜಿಯವರೆಲ್ಲ ಇಪ್ಪತ್ತು ರೂಪಾಯಿ ಕೊಟ್ಟು ತೊಟ್ಕೊಳ್ಳೋಕ್ಕೆ ಯೋಚನೆ ಮಾಡ್ತಾಯಿದ್ರಂತೆ. ನಾವಿವಾಗ ಆ ಬಳೆಗಳಿಗೆ ಸಾವಿರಾರು ರೂಪಾಯಿ, ಅದು ಬೇರೆ ಅಲ್ಲ, ಗಾಜಿನ ಬಳೆಗಳಿಗೇ ಸಾವಿರಾರು ರೂಪಾಯಿ ಕೊಟ್ಟು ತಗೋತಾ ಇದ್ದೀವಿ. ಹೆಂಗಿದೆ ಕಾಲ! ಗೋಲ್ಡ್ ಅಂತೂ ತಗೊಳಕ್ಕಾಗಲ್ಲ, ತಗೊಂಡ್ರೆ ಇನ್ಮೇಲೆ ಗಾಜಿನ ಬಳೆನೇ ತಗೋಬೇಕು. ಈ ಇದರಲ್ಲಿರೋ ಗೋಲ್ಡಲ್ಲಿ ಯಾರು ತಗೊಳಕ್ಕಾಗುತ್ತೆ? ದುಡ್ಡಿರೋರು ತಗೋಬೋದು ಬಿಡಿ. ಅದಾದಮೇಲೆ ಇದೊಂದು ಸ್ಟಿಕ್ಕರ್ ಪ್ಯಾಕೆಟ್ ತಗೊಂಡೆ. ಆ ಮನೇಲಿ ಇರಲಿಲ್ಲ, ಸೊ ಇದು ಅಲ್ಲೇ ಇಟ್ಬಿಡೋಣ ಅಂದ್ಬಿಟ್ಟು ಇದೊಂದು ತಗೊಂಡೆ. ಆಮೇಲೆ ಇನ್ನೂ ಒಂದು ಇದು ಫುಲ್ ಕಲರ್ ಕಲರು ಈ ಥರದ್ದು ನನ್ನ ಹತ್ರ ಎಲ್ಲ ಸೈಜು ಇಟ್ಟಿದ್ದೀನಿ. ಬಟ್ ಇದು ಟೂ ಪಾಯಿಂಟ್ ಫೈವ್ ಸೈಜ್ ಇದೆ ಅಂತ ಅನಿಸುತ್ತೆ, ಗೊತ್ತಿಲ್ಲ ಎಲ್ಲಿ ಮಿಸ್ ಮಾಡಿದ್ದೀನಿ ಅನ್ನೋದು ನನಗೆ ಗೊತ್ತಿಲ್ಲ. ಈಗ ಇಟ್ಟಿರೋದು ಬಂದು ಟೂ ಸೈಜ್, ಓಕೆನಾ? ಇದು ಟೂ ಪಾಯಿಂಟ್ ಫೈವ್ ಅನಿಸುತ್ತೆ. ಹಾಂ, ಇದು ಟೂ ಪಾಯಿಂಟ್ ಫೈವು. ಟೂ ಯಾಕೋ ತುಂಬ ಚಿಕ್ಕದ ಥರ ಕಾಣಿಸ್ತಿತ್ತು, ಅದಕ್ಕೆ ಇದನ್ನು ತಗೊಂಡೆ. ಇದು ಆಲ್ರೆಡಿ ಇದೆ ಅಂತ ಅಂದ್ಕೊಂಡಿದ್ದೀನಿ, ಇಲ್ಲಿದ್ದರೆ ಆ ಮನೇಲಿ ಇಡ್ತೀನಿ ಅಷ್ಟೆ. ಅದಾದಮೇಲೆ ಇದೆರಡು ಸ್ಟಿಕ್ಕರ್ ಪ್ಯಾಕೆಟ್ ತೊಗೊಂಡೆ. ಇದೆರಡಕ್ಕೇ ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ. ಇದು ಅರವತ್ತು ರೂಪಾಯಿ, ಇದು ಎಪ್ಪತ್ತು ರೂಪಾಯಿ ಅಂತೆ. ಯಪ್ಪ ಅಂದ್ಕೊಂಡು ಸುಮ್ಮನಾದೆ. ಇದೆರಡು ಸ್ಟಿಕ್ಕರ್ ಪ್ಯಾಕೆಟ್ ತೊಗೊಂಡೆ. ಇದಾದಮೇಲೆ ಇದೊಂದು ಬಳೆ ತೊಗೊಬಂಡೆ. ಅಂದರೆ ಮದುವೆ ಅಟೆಂಡ್ ಮಾಡ್ತಾ ಇರೋದು, ಸೊ ಅದಕ್ಕೆ ಏನೇನು ಬೇಕು ಅದನ್ನು ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ ಅಷ್ಟೆ, ಆಯಿತಾ? ಸೊ ಇದು ಬಂದು ಏನು ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ನಾನು ಬೇರೆದು ನೋಡಿದ್ದೆ, ಬಟ್ ಆದರೆ ಅದರಲ್ಲಿ ನನ್ನ ಸೈಜ್ ಸಿಗಲಿಲ್ಲ. ಅದಕ್ಕೇ ಇದು ಸಿಂಗಲ್ ಸಿಂಗಲ್ ಬಳೆ ಹಾಕ್ಬೋದು ಬೇರೆ ಡ್ರೆಸ್ಗೆ ಎಂತಕ್ಕಾದರೂ ಅಂದ್ಬಿಟ್ಟು ಇದನ್ನು ತಗೊಂಡೆ. ಇದು ಬಂದು ನೈನ್ ಏಯ್ಟಿ ರುಪೀಸ್ ಇದು. ಈ ಸ್ಟಿಕ್ಕರ್ ಬಂದು ಟ್ವೆಂಟಿ ಫೈವ್ ರುಪೀಸ್ ಏನೋ. ಹಾಂ, ಇದು ಟ್ವೆಂಟಿ ಫೈವ್ ರುಪೀಸು, ಇದು ತರ್ಟಿ ರುಪೀಸು. ಸರ ಒಂದು ತಗೊಂಡೆ. ಇದು ಸರ, ಇದು ತೆಗಿಲ್ಲ ಬೇಡವಾ, ಅವತ್ತು ನೋಡ್ದ ಏನು ಅಂತ ಯೋಚನೆ ಮಾಡ್ತಾ ಇದ್ದೀನಿ, ತೋರಿಸ್ತೀನಿ ಬಿಡಿ. ಇದೊಂದು ಸರ ತೊಗೊಂಡಿದ್ದೀನಿ. ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಆ ಡ್ರೆಸ್ಸಿಗೆ ಇದು ಮ್ಯಾಚ್ ಆಗುತ್ತಾ ಅಂತ. ನಾನು ಫೋಟೋ ಬೇರೆ ತಗೊಂಡಿರಲಿಲ್ಲ.
ಸೊ ಇದನ್ನು ತಗೊಬಿಟ್ಟಿದ್ದೀನಿ. Two thousand one eighty rupees ಆಯ್ತು ಇದಕ್ಕೆ. ಇದನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ಆ ಡ್ರೆಸ್ಸಿಗೆ ಹಾಕ್ಕೊಂಡಾಗ ಚೆನ್ನಾಗಿ ಕಾಣಿಸುತ್ತೆ. ನೋಡೋಣ, ಅದು ಇನ್ನೂ ಒಂದು ಜೊತೆ ನೋಡಿದ್ದೀನಿ, ಅದನ್ನು ತೊಗೊಂಡಿರ್ತೀನಿ. ಯಾವುದು ಸೂಟ್ ಆಗುತ್ತೆ ಅದನ್ನು ಪೇರಪ್ ಮಾಡ್ತೀನಿ. ಮತ್ತು ಈ ಥರದ್ದೆಲ್ಲನೂ ಕೂಡ ಹತ್ತಿ ಹಾಕಿ ಇಡಬೇಕು. ಇವಾಗ ನನಗೆ ಸ್ವಲ್ಪ ಎಮರ್ಜೆನ್ಸಿಗೆ ಅವನ್ನೆಲ್ಲನೂ ಪ್ರಿಪೇರ್ ಮಾಡೋಕ್ಕಾಗಲ್ಲ, ಸದ್ಯಕ್ಕೆ ಹಂಗೆ ಇಟ್ಟಿರ್ತೀನಿ. ಯೂಸ್ ಮಾಡಿ ಎತ್ತಿಡುವಾಗ ಮತ್ತೆ ಇದು ಮಾಡ್ತೀನಿ. ಇವಾಗೆಲ್ಲ ಮತ್ತೆ ಪ್ಯಾಕ್ ಮಾಡ್ಬೇಕು ನಾನು, ಅದಕ್ಕೆ ಮತ್ತೆ ಪ್ಯಾಕ್ ಮಾಡಿ ಸುಮ್ಮನೆ ಏಂತಕ್ಕೆ ಅವೆಲ್ಲ ಅಂದ್ಬಿಟ್ಟು. ಅದಾದಮೇಲೆ ಹ್ಞೂ ಇದಕ್ಕೆ ಇಯರಿಂಗ್ ಇದು ಕೊಟ್ಟಿದ್ದಾರೆ, ಸಿಂಪಲಾಗಿ ಅಷ್ಟೆ. ಟೋಟಲಾಗಿ ಹ್ಞೂ ತ್ರೀ ಹಾಂ four K some four and half something ಆಯಿತು. ಹಾಗೆ ಬರ್ತಾ ಒಂದು ಏನು ತಿಂದ್ವಿ, ಹ್ಞೂ ಬಂಗಾರಪೇಟೆಯಲ್ಲಿ ಪಾನಿಪುರಿ ತಿನ್ಕೊಂಡು ಬಂದ್ವಿ ಅಷ್ಟೆ. ಇಷ್ಟು ತಕ ಇಷ್ಟೋಗಿದ್ದಕ್ಕೆ ಹೋಗಿ ಬರೋ ಅಷ್ಟರಲ್ಲಿ ನಾಲ್ಕೂವರೆ ಸಾವಿರ ಡಾಮಾರ್. ಸೊ ಹೆಂಗುರು ಅಪ್ಪಿ, ನಿನ್ನ ಫೋನ್ ವಾಯ್ಸೇ ಕೇಳಿಸುತ್ತೆ ಅಪ್ಪಿ. ಆಮೇಲೆ ನನಗೆ ಕಾಪಿರೈಟ್ ಇಶ್ಯೂ ಬಂದರೆ ನಾನು ಏನು ಮಾಡಲಿ ಅಪ್ಪಿ? ಹಾಂ, ಏನು ತಗೊಳ್ಳೋದು ಹುಡುಗಿರು ಯಪ್ಪ, ತುಂಬ ಕಾಸ್ಟ್ಲಿ. ಅದಕ್ಕೇ ಅಚ್ಚುಕಟ್ಟಾಗಿ ಸಿಂಪಲಾಗಿ ಮದುವೆ ಮಾಡ್ಕೊಳ್ಳೋದು ಬೆಟರ್ ಅಂತ ಅನಿಸುತ್ತೆ. ಮದುವೆ ಮಾಡ್ಕೊಳ್ಳೋರ್ಗಿಂತ ಫಂಕ್ಷನ್ ಅಟೆಂಡ್ ಮಾಡೋರ್ದೇ ಜಾಸ್ತಿ ಹಾವಳಿ ಆಗ್ಬಿಟ್ಟೈತಿ ಇವಾಗ. ಯಪ್ಪ, ಈವನ್ ಇನ್ಕ್ಲೂಡಿಂಗ್ ಮೀ, ನನ್ನನ್ನು ಸೇರಿನೇ ನಾನು ಹೇಳ್ತಾ ಇರೋದು, ನನ್ನನ್ನು ಬಿಟ್ಟೇನು ಹೇಳ್ತಾ ಇಲ್ಲ. ರೆಡಿ ಆಗಲ್ಲ ಅಂದ್ರೂ ಕಷ್ಟ, ರೆಡಿ ಆಗ್ತೀವಿ ಅಂದ್ರೂ ಕಷ್ಟ ಆಗ್ಬಿಡುತ್ತೆ. ಖರ್ಚು ನಡೀತಾನೆ ಇರುತ್ತೆ. ನಾವು ಸೇವ್ ಮಾಡೋಣ ಸೇವ್ ಮಾಡೋಣ ಖರ್ಚು ಮಾಡಬಾರ್ದು ಅಂತ ನಾವು ಅನ್ಕೋತೀವಿ, ಬಟ್ ಆದರೆ ಸಿಚುಯೇಷನ್ಸ್ ಡಿಮ್ಯಾಂಡ್ ಮಾಡುತ್ತೆ ಎಲ್ಲನೂ, ಏನು ಮಾಡೋಕ್ಕಾಗಲ್ಲ. ಸೊ ಈ ವಿಡಿಯೋನ ಎಂಡ್ ಮಾಡಲ್ಲ, ಕಂಟಿನ್ಯೂಟಿ ಮಾಡ್ತೀನಿ ನೆಕ್ಸ್ಟ್ ಡೇಗೆ, ನೋಡೋಣ ಆಯಿತಾ. ಅಲ್ಲಿವರೆಗೂ ಮಲ್ಕೊಳ್ಳಿ, ಬೆಳಿಗ್ಗೆ ಎದ್ದು ಸಿಗ್ತೀನಿ ಆಯಿತಾ. ನಾನು ಸ್ಯಾರೀಸ್ ಎಲ್ಲನೂ ಈ ಬಾಕ್ಸಲ್ಲಿ ಇಟ್ಟಿದ್ದೆ, ಕವರ್ ರ್ಯಾಪ್ ಮಾಡಿ. ಸಿ ಈ ಥರ ಕವರಲ್ಲಿ ರ್ಯಾಪ್ ಮಾಡಿದ್ದೆ, ನಾನು ಮದುವೆ ಟೈಮಲ್ಲಿ ತೊಗೊಂಡಿದ್ದೆ ಎಮರ್ಜೆನ್ಸಿಗೆ ಇರಲಿ ಅಂತ. ಸೊ ಇವಾಗ ಹೇಗಿದ್ರು ಸ್ಯಾರಿ ಕವರ್ಸ್ ಕಾಟನ್ದು ತರಿಸಿದ್ದಲ್ಲ, ಎಲ್ಲನೂ ಶಿಫ್ಟ್ ಮಾಡಿಬಿಡೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಹಾಗೆ ಸ್ವಲ್ಪ ವಾರ್ಡ್ರೋಬನ್ನು ಕ್ಲೀನ್ ಮಾಡಿ ಇಟ್ಬಿಡೋಣ. ಮತ್ತು ಅಷ್ಟು ದಿನದಿಂದನೂ ಸ್ಯಾರಿ ಒಂದೇ ಥರ ಒಂದೇ ಫೋಲ್ಡಿಂಗಲ್ಲಿ ಇರುತ್ತೆ ಅಲ್ವಾ, ಅದಕ್ಕೇ ನೆಕ್ಸ್ಟ್ ಫೋಲ್ಡಿಂಗಲ್ಲಿ ಶಿಫ್ಟ್ ಮಾಡಿ ಇಟ್ಬಿಡೋಣ ಅಂತ ಅಂದ್ಕೊಂಡು ಇಡ್ತಾ ಇದ್ದೀನಿ. ನನ್ನ ಸಜೆಷನ್ ಏನಾದರೂ ಹೇಳೋದೇನಾದರೂ ಇದ್ದರೆ ನಾನು ಏನು ಹೇಳ್ತೀನಿ ಅಂತಂದರೆ, ಈ ಬ್ಲೌಸ್ಗಳಿಗೆ ನಾವು ತುಂಬ ದುಡ್ಡನ್ನ ಕೊಟ್ಟು ಹೊಲಿಸ್ತೀವಿ. ಟು ಬಿ ಆನೆಸ್ಟಾಗಿ ನನ್ನ ಮದುವೆಲಿ ನಾನು ಏನು ಒಂದೊಂದು ಸಲ ಉಟ್ಟಿದ್ದೀನಿ ಅಷ್ಟೇ, ಅದಾದಮೇಲೆ ಒಂದೊಂದು ಸಲ ಉಡ್ದೇ ಇರೋ ಸ್ಯಾರಿನೂ ಇನ್ನೂ ಇದೆ.
ಇವತ್ತಿಗೆ ನನಗೆ ಅದು ಯಾವುದು ಬ್ಲೌಸ್ ಆಗ್ತಾ ಇಲ್ಲ. ನಾನು ಆ ಬ್ಲೌಸ್ಗಳಿಗೆ ನಾಲ್ಕು ಸಾವಿರ ಐದು ಸಾವಿರ ಈ ಥರ ಖರ್ಚು ಮಾಡಿ ಹೊಲ್ಸೋದು. ಒಳಗಡೆ ಬಟ್ಟೆ ಬಿಟ್ಟಿರ್ತಾರೆ, ಅದನ್ನ ನಾವು ಬಿಚ್ಚಿ ಹಾಕೋತೀವಿ, ಹೌದು ನಿಜ. But at the same time ಕೆಲವೊಂದು ಟೈಮ್ ಅದು ಬಿಚ್ಚಿದ್ರೂ ಕೂಡ ಕಂಫರ್ಟಬಲ್ ಆಗಿ ಫೀಲ್ ಕೊಡಲ್ಲ. ಒಬ್ಬೊಬ್ಬರು ಒಳಗಡೆ ಬಟ್ಟೆನ ಕಮ್ಮಿ ಬಿಟ್ಟಿರ್ತಾರೆ, ಒಂದೂವರೆ ಇಂಚ್ ಬಿಟ್ಬಿಟ್ಟಿರ್ತಾರೆ, ಅದಕ್ಕೇ ಎರಡೆರಡು ಸ್ಟಿಚ್ ಹಾಕ್ಬಿಟ್ಟಿರ್ತಾರೆ. ಆವಾಗ ತುಂಬ ಕಷ್ಟ ಆಗ್ಬಿಡುತ್ತೆ, ಬೇಜಾರಾಗ್ಬಿಡುತ್ತೆ, ಇಷ್ಟು ದುಡ್ಡು ಕೊಟ್ಟು ಹೊಲ್ಸ್ಕೊಂಡಿರೋದು ವೇಸ್ಟ್ ಆಗುತ್ತಲ್ಲಪ್ಪ ಅಂತ. ನಮ್ಮಮ್ಮ ನನಗೆ ಯಾವಾಗಲೂ ಅದಕ್ಕೇ ಹೇಳೋದು, ಸ್ಯಾರೀಸ್ ಮೇಲೆ ಯಾವತ್ತೂ ಬಂಡವಾಳ ಹಾಕ್ಬೇಡ, ಅದರಲ್ಲೂ ಬ್ಲೌಸ್ಗಳ ಮೇಲಂತೂ ಇನ್ನು ಯಾವ ಯಾವುದೇ ಕಾರಣಕ್ಕೂ ಬಂಡವಾಳ ಹಾಕ್ಬೇಡ ಅಂತ. ನನ್ನ ಮದುವೆಗೆ ಬಿಟ್ಟರೆ ನಾನು ಈಗ ಇನ್ನೂ ಒಂದು ಫಂಕ್ಷನ್ ಇರೋದ್ರಿಂದ ನಾನು ಕೆಲವೊಂದು ಖರ್ಚುಗಳನ್ನ ಮಾಡ್ತಾಯಿದ್ದೀನಿ ಅಷ್ಟೇ. ಅದು ಬಿಟ್ಟಿದ್ರೆ ಮೇ ಬಿ ನಾನು ಯಾವುದೇ ರೀತಿ ಖರ್ಚನ್ನ ಮಾಡ್ತಾ ಇರಲಿಲ್ಲ ಅಂತ ಅನಿಸುತ್ತೆ. ಇನ್ನು ಮಾಡೋ ಅಂಥ ಫಂಕ್ಷನ್ಸ್ಗಳು ಯಾವುದೂ ಇರಲ್ಲ, ಇರೋದನ್ನೇ ವೈಸ್ ವರ್ಸ ಥರ ನಾನು ಎಕ್ಸ್ಚೇಂಜ್ ಮಾಡ್ಕೊಂಡು ಹಾಕೋಬೋದು. Because you ಒಂದೊಂದು ಫಂಕ್ಷನ್ಗೆ ಹಾಕ್ಬಿಟ್ಟು ಹಂಗೆ ಇಟ್ಟಿರೋದು. ಎಷ್ಟು ತ್ರೀ ಫೋರ್ ಸ್ಯಾರೀಸ್ ನಾನು ಉಟ್ದಲ್ಲೇ ಹಂಗೆ ಇಟ್ಟಿದ್ದೀನಿ. ನನಗಿವಾಗ ಅದನ್ನೆಲ್ಲ ತೆಗಿತಾ ಇದ್ದೀನಾ, ಬೇಜಾರಾಗ್ತಿದೆ. ಯಾವ ಥರ ಫೋಲ್ಡಿಂಗಲ್ಲಿ ಇಟ್ಟಿರ್ತೀನಿ ಹಾಗೇ ಇದೆ. ಮತ್ತು ಬ್ಲೌಸು ಹಾಕಿ ಟ್ರೈ ಮಾಡ್ತಾ ಇದ್ದೀನಿ, ಆಯ್ತಾನೇ ಇಲ್ಲ. ನಾನು ನಿಮಗೆ ಸ್ಯಾರೀಸ್ದು ಕಲೆಕ್ಷನ್ಸ್ ತೋರಿಸ್ತೀನಿ, ಆವಾಗ ನಿಮಗೆ ಗೊತ್ತಾಗುತ್ತೆ ನಾನು ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂತ. ಸಖತ್ ಬೇಜಾರಾಗೋಯ್ತು ನನಗೆ. ಸಿ ಯಾವ ಥರ ಆಗಿರುತ್ತೆ ಅಂತ. ನಾನು ಇದನ್ನು ಒನ್ ಅವರ್ಗೆ ಅಂತ ಉಟ್ಟಿರೋ ಅಂಥದ್ದು, ಬಟ್ ದುಡ್ಡು ತುಂಬ ಜಾಸ್ತಿನೇ ಕೊಟ್ಟಿದ್ದೀನಿ ಇದಕ್ಕೆ, ಓಕೆನಾ? ಜಸ್ಟ್ ಒಂದೂವರೆ ಗಂಟೆಗೆ ಅಂತ ಉಟ್ಟಿ ಬಿಚ್ಚಿ ಇಟ್ಟಿದ್ದು, ಅವತ್ತು ಬಿಚ್ಚಿಟ್ಟಿದ್ದಕ್ಕೆ ಇವತ್ತು ಓಪನ್ ಮಾಡ್ತಾ ಇದ್ದೀನಿ. ಎಲ್ಲ ಮುದ್ರಕೊಂಡು ಹೋಗ್ಬಿಟ್ಟೈತೆ. ಅದ್ರ ಜೊತೆಗೆ ಇವಾಗ ಇದು ನನಗೆ ಆಯ್ತಾ ಇಲ್ಲ. ಇದನ್ನೆಲ್ಲ ನೋಡಿದಾಗ ಟು ಬಿ ಆನೆಸ್ಟಾಗಿ ನೋ, ನಮ್ಗೆ ಅವಶ್ಯಕತೆ ಇಲ್ಲದೆ ಇರೋದ್ರ ಮೇಲೆ ನಮಗದು ರಿಟರ್ನ್ ಕೊಡಲ್ಲ ಅಂದಮೇಲೆ ನಾವು ಅದಕ್ಕೆ ಬಂಡವಾಳ ಹಾಕಬಾರ್ದು ಅನ್ನೋದು ನನ್ನ ನನ್ನ ನಮ್ಮ ಅಮ್ಮನ ಥಾಟ್ ನಿಜ ಅಂತಲೇ ಅನಿಸುತ್ತೆ. ಬಟ್ ಆದರೆ ಇವಾಗ ಇಷ್ಟೆಲ್ಲ ಹಾಕ್ಬಿಟ್ಟಿದ್ದೀನಲ್ಲ ಅಂತ ಸುಮ್ಮನೆ ಇರಬೇಕಷ್ಟೆ, ಇನ್ನೇನು ಮಾಡೋಕ್ಕೆ ಆಪ್ಷನ್ ಇಲ್ಲ ನನಗೆ. ನಾನು ತುಂಬ ಇಷ್ಟಪಟ್ಟು ತೊಗೊಂಡಿದ್ದ ಸ್ಯಾರಿ ಇದು. ನಾನು ಹೇಳ್ತೀನಿ ಇದ್ರ ಸ್ಟೋರಿ ಎಲ್ಲ ಪೂರ್ತಿ ತೋರಿಸ್ಬಿಟ್ರೆ ಇವಾಗೆಲ್ಲನೂ ಎಕ್ಸ್ಪ್ಲೈನ್ ಮಾಡಬೇಕಾಗುತ್ತೆ ನಾನು, ಅದಕ್ಕೆ ನಿಮಗೆ ತೋರಿಸ್ತಾ ಇಲ್ಲ. ಸ್ಯಾರಿದೇ ವ್ಲಾಗ್ ಮಾಡಿದಾಗ ನಿಮಗೆ ಹೇಳೋದಕ್ಕೆ ನನಗೆ ಈಸಿ ಆಗುತ್ತೆ, ಹೇಗೆ ಅಲ್ವಾ? ನಂಗೆ ಅದ್ರದ್ದು ಒಂದು ವ್ಲಾಗ್ ಆಗುತ್ತೆ, ಕಂಪ್ಲೀಟ್ ಸ್ಟೋರೀಸ್ನ ನಿಮಗೆ ಹೇಳ್ಕೊಬೋದು ನಾನು. ಹಿಂಗೆಲ್ಲ ಹೀಗಾಗಿತ್ತು, ಇದನ್ನು ಹಿಂಗೆ ತೊಗೊಂಡೆ ಹಂಗೆ ತೊಗೊಂಡೆ ಅಂತ.
ಅದಕ್ಕೆ ಹೇಳ್ತಾ ಇಲ್ಲ, ಆಮೇಲೆ ಬೇಜಾರಾಗಬೇಡಿ, ಸರಿನಾ? ಬ್ಲೌಸ್ಗಳಿಗೆ ಈ ರೀತಿ ಕಾಟನ್ ಇದರಲ್ಲಿ ಇಟ್ಟಿದ್ದೀನಿ. ಇಲ್ಲಿ ನಿಮಗೆ ಈ ರೀತಿ ಕವರ್, ಟ್ರಾನ್ಸ್ಪರೆಂಟ್ ಕವರ್ ಇರುತ್ತೆ. ಸೊ ಎಲ್ಲ ಬ್ಲೌಸ್ಗಳನ್ನು ಈ ರೀತಿ ಇರೋದ್ರಲ್ಲೇ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಒಂದು ನಾಲ್ಕೈದು ಪೀಸ್ it ಇಟ್ಕೊಂಡ್ರೆ ಸಾಕಾಗ್ಬಿಡುತ್ತೆ ಎಲ್ಲದಕ್ಕೂ. ನೀಟಾಗಿ ಕ್ಲಾತ್ನ ಮಡಚಿ ಇಟ್ಕೋಬೋದು. ವರ್ತ್ ಅಂತ ಅನಿಸುತ್ತೆ. ಸುಮ್ಮನೆ ಹೆಂಗೆ ಬೇಕೋ ಹಾಗೆ ಇಡೋದಕ್ಕಿಂತ ನೀಟಾಗಿ ಮೇಂಟೈನ್ ಮಾಡಿದ್ರೆ ತಾನೇ ಅದಕ್ಕೂ ಒಂದು ವ್ಯಾಲ್ಯೂ ಸಿಗೋದು. ಹಾಂ, ಇವಾಗ ಸಿ ಇದರಲ್ಲಿ ಅಮ್ಮಮ್ಮ ಅಂದರೆ ಎರಡು ಬ್ಲೌಸ್ ನನಗೆ ಆಯ್ತಿದೆ ಅಂತ ಅನಿಸುತ್ತೆ. ಮೇ ಬಿ ಲೂಸಾಗಿ ಹೊಲಿಸಿದ್ನೇನೋ, ಇನ್ಯಾವುದೂ ಆಗ್ತಿಲ್ಲ ನನಗಿವಾಗ.
ನಿಮ್ಮೆಲ್ರಿಗೂ ಚೆನ್ನಾಗೇ ಗೊತ್ತಿದೆ, ಲೈಕ್ ನಾನು ಯಾವುದೇ ರೀತಿ ಫೇಶಿಯಲ್ ಹೇರ್ ರಿಮೂವ್ ಮಾಡ್ಸೋದಕ್ಕಾಗಲಿ, ಐಬ್ರೋ ಮಾಡ್ಸೋದಕ್ಕಾಗಲಿ ಪಾರ್ಲರಿಗೆ ಹೋಗಲ್ಲ ಅಂತ. ನಾರ್ಮಲಾಗಿ ಫಿಫ್ಟೀನ್ ಟ್ವೆಂಟಿ ಡೇಸಿಗೆ ಒಂದು ಸಲ ನಾನು ಶೇವ್ ಮಾಡ್ಕೊಂಬಿಡ್ತೀನಿ, ಐಬ್ರೋನು ಮಾಡ್ಕೋತೀನಿ. ಸೊ ಅದಕ್ಕೇ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಲ್ಲ ಅಂತ ಅಂದ್ಬಿಟ್ಟು ನಾನು ನೀಟಾಗಿ ಫೇಸ್ನ ರೇಸ್ ಮಾಡಿದೆ ಕಂಪ್ಲೀಟಾಗಿ. ನನಗೆ ಅಭ್ಯಾಸ ಇರೋದ್ರಿಂದ ನನಗೆ ಏನೂ ಅನಿಸಲ್ಲ, ಫಟ್ ಅಂತ ಮಾಡ್ಕೊಂಬಿಡ್ತೀನಿ. ವಿಡಿಯೋ ಆನ್ ಮಾಡಿಕೊಂಡು ನಾನು ಮಾಡೋದ್ರಿಂದ ಮಾತ್ರ ನನಗದು ಡಿಲೇ ಆಗೋದು, ಅದರ್ವೈಸ್ ನನಗೆ ಫಿಫ್ಟೀನ್ ಮಿನಿಟ್ಸು ಕೂಡ ಬೇಕಾಗಲ್ಲ, ಬೇಗನೆ ಮಾಡ್ಕೊಂಬಿಡ್ತೀನಿ. ನೀವು ಯಾರೇ ಶೇವ್ ಮಾಡಬೇಕು ಅಂತಂದ್ರೂ ರೇಸರ್ನ ನೀಟಾಗಿ ಮೇಂಟೈನ್ ಮಾಡಿ ಮತ್ತು ಆಲೋವೆರಾ ಜೆಲ್ ಅಥವಾ ಮಾಯ್ಶ್ಚರೈಸರ್ನ ಯೂಸ್ ಮಾಡಿ ಶೇವ್ ಮಾಡಿ. ಅಪ್ವರ್ಡ್ಸಿಂದ ಡೌನ್ವರ್ಡ್ಸಿಗೆ ಬರಬೇಕು. ಸೊ ಯಾವ ರೀತಿ ಪ್ರಾಪರಾಗಿ ಅಂತ ನೋಡ್ಕೊಳ್ಳಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿಲೇ. ನನಗೆ ಐಬ್ರೋ ಮಾಡಿಸುವಾಗ ತುಂಬ ಪೇಯ್ನ್ ಆಗುತ್ತೆ. ಸೊ ನಾನು ಮೋರ್ ದ್ಯಾನ್ ಟೂ ತ್ರೀ ಇಯರ್ಸಿಂದನೂ ನಾನೇ ಐಬ್ರೋ ಮಾಡ್ಕೋತಾ ಇರೋದ್ರಿಂದ ನನಗೇನು ಅನಿಸಲ್ಲ. ನೀಟಾಗಿ ಏನಾದರೂ ವೇರಿಯೇಷನ್ ಆಗಿಬಿಟ್ಟಿದ್ರೆ ನಾನು ಐಬ್ರೋ ಫಿಲ್ ಮಾಡ್ಕೋತೀನಲ್ಲ, ಅದರಲ್ಲಿ ಮ್ಯಾನೇಜ್ ಮಾಡ್ಕೊತೀನಿ ನಾನು. ಯಾರಿಗಾದ್ರೂ ಪ್ರಾಡಕ್ಟ್ಸ್ ಲಿಂಕ್ ಏನಾದರೂ ಬೇಕು ಅಂತಂದರೆ ಕಮೆಂಟ್ ಮಾಡಿ, ಯಾವ ಪ್ರಾಡಕ್ಟ್ ಏನು ಅಂತ ನಾನು ಎಲ್ಲನೂ ಕೂಡ ಲಿಂಕ್ಸ್ ಅಟ್ಯಾಚ್ ಮಾಡ್ತೀನಿ. ಕಾರ್ಮೆಸ್ ಇದು ರೇಸರ್ ಯೂಸ್ ಮಾಡ್ತಾ ಇರೋದು ನಾನು ಮೊದಲಿಂದನೂ ಇದನ್ನೇ ರೇ ಯೂಸ್ ಮಾಡ್ತಾ ಇರೋದು. ಎರಡು ಥರ ಬರುತ್ತಲ್ವ, ಫೇಸಿಗೆ ಐಬ್ರೋಗೆ ಅಂತ, ನೀಟಾಗಿ ಸೂಟ್ ಆಗುತ್ತೆ ಅದು. ಎಕ್ಸ್ಟ್ರಾಸ್ ಏನೇ ಇದ್ರೂ ಕಟ್ಟರಲ್ಲಿ ಕಟ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಕಾಣಿಸುತ್ತೆ. ತುಂಬ ಅಂದರೆ ತುಂಬಾ ಫೇಸಲ್ಲಿ ಹೇರ್ ಇತ್ತು. ನಾನು ಒಂದು ಮಂತ್ ಆಗಿಬಿಟ್ಟಿತ್ತು ಅಂತ ಕಾಣಿಸುತ್ತೆ ನಾನು ರೇಸ್ ಮಾಡಿ. ನನಗೆ ನೆನಪಿಲ್ಲ ಲಾಸ್ಟಲ್ಲಿ ಯಾವಾಗ ಮಾಡಿದ್ದು ಅಂತ. ಅದಕ್ಕೇನೆ ನೀಟಾಗಿ ಶೇವ್ ಮಾಡಿಕೊಂಡೆ. ನೆಕ್ಸ್ಟ್ ಇನ್ನೂ ಒಂದು ಸಲ ಶೇವ್ ಮಾಡಬೇಕು, ಫ್ಯಾಮಿಲೀಲಿ ಫಂಕ್ಷನ್ಸ್ಗಳೆಲ್ಲ ಅಟೆಂಡ್ ಆಗೋದ್ರಿಂದ ನೋಡೋಣ ಹೇಗಾಗುತ್ತೆ ಅಂತ. ಅದಾದ ನಂತರ ನೀಟಾಗಿ ಫೇಸ್ ವಾಶ್ ಮಾಡಿ, ಐಸ್ ಕ್ಯೂಬ್ ಯೂಸ್ ಮಾಡೋರು ಐಸ್ ಕ್ಯೂಬಲ್ಲಿ ಸ್ವಲ್ಪ ಮಸಾಜ್ ತೊಗೊಳ್ಳಿ, ಅಂದರೆ ಫೇಸ್ನ ಡಿಪ್ ಮಾಡಿ. ಅದಾದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ನೀಟಾಗಿ ಮಾ ಟೋನರ್ ಆಗಿರಲಿ ಮಾಯ್ಶ್ಚರೈಸರ್ ಆಗಿರಲಿ ಯೂಸ್ ಮಾಡಿ.
ಈ ಬ್ಯಾಗ್ ತಗೊಂಡು ಹೋಗ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಲಿಲ್ಲ, ಮಂತ್ರಾಲಯಕ್ಕೆ. ಸೊ ಅಪ್ಪಿಗೆ ಒಂದು ಪೇರ್ ಫಾರ್ಮಲ್ಸ್ ಜೊತೆಗೆ ಒಂದು ಟವಲ್ ತಗೋತಾ ಇದ್ದೀನಿ. ಅವನಿಗೆ ಪಂಚೆ ಶಲ್ಯ.
ಇದು ನನ್ನ ಸ್ಯಾರಿ ಅವತ್ತಿನ ದಿನಕ್ಕೆ ಹಾಕ್ಕೊಳ್ಳೋದಕ್ಕೆ, ಓಕೆನಾ? ಅದಾದಮೇಲೆ ಒಂದು ಪೇರ್ ಡ್ರೆಸ್ ಎತ್ಕೊಂಡಿದ್ದೀನಿ, ರಿಟರ್ನ್ ಬರುವಾಗ ಬೇಕಂತ. ಇದರಲ್ಲಿ ಕಂಪ್ಲೀಟಾಗಿ like tooth brush, face wash ಇದು ಇದ್ದಾವೆ. ಇದನ್ನು ಈ ರೀತಿ ತಗೋತಾ ಇದ್ದೀನಿ. ಇದು ನನ್ನ ಕಂಪ್ಲೀಟ್ ಕಿಟ್. ನನಗೆ ಗೊತ್ತಿಲ್ಲ ಅಲ್ಲಿ ರೆಡಿ ಆಗೋಷ್ಟು ಟೈಮ್ ಇರುತ್ತಾ ಏನು ಅಂತ, because ನಾವು ಹೋಗ್ತಾ ಇರೋದು ಒಂದು ದಿನಕ್ಕೆ ಅಂತ, ಅಂದರೆ ನೈಟ್ ಜರ್ನಿ ಆ್ಯಂಡ್ ಬೆಳಗಿನ ಜಾವ ಅಲ್ಲಿ ರೀಚ್ ಆಗಿ ದರ್ಶನ ಮುಗಿಸ್ಕೊಂಡು ಅವತ್ತು ಅಲ್ಲೇ ಇದ್ದು ನೆಕ್ಸ್ಟ್ ದಿನಕ್ಕೆ ಬರಬೇಕು ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡಿರೋದು. ಹೇಗಾಗುತ್ತೆ ಏನು ಅನ್ನೋದ್ರ ಬಗ್ಗೆ ನನಗೆ ಏನೋ ಪ್ಲ್ಯಾ ಗೊತ್ತಿಲ್ಲ. ಮತ್ತು ನಾವು ಈ ಸಲ ಬೇರೆ ಪ್ಲ್ಯಾನೇ ಇಟ್ಕೊಂಡಿದ್ದೀವಿ. ಲೈಕ್ ಅಲ್ಲಿ ಸೇವೆ ಸಲ್ಲಿಸೋದು ಬರುತ್ತೆ ಗೊತ್ತಾ, ಅದಕ್ಕೆ ರಿಜಿಸ್ಟರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಅದು ಪ್ಲ್ಯಾನ್ಸ್ ಇಟ್ಕೊಂಡಿದ್ದೀವಿ. ಅಲ್ಲಿ ಹೋದ್ಮೇಲೆ ನಮಗೆ ಏನು, ಇದು ಫಸ್ಟ್ ಟೈಮ್ ಈ ರೀತಿ ಪ್ಲ್ಯಾನ್ ಮಾಡಿರೋದ್ರಿಂದ ನೋಡಬೇಕು ಅಲ್ಲಿ ಹೇಗಾಗುತ್ತೆ ಅಂತ. ಸೊ ಇದನ್ನು ನಾನು ಇಲ್ಲಿಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ನಂದೊಂದು ಬ್ಯಾಗ್, because ನಮ್ಮದು ಫೋನ್ಸು ಅವೆಲ್ಲ ಹಾಕೋದಕ್ಕೆ ಒಂದು ಟ್ರಾವೆಲ್ ಬ್ಯಾಗ್ ಬೇಕೇ ಬೇಕಲ್ವ. ಸೊ ಈಸಿಯಾಗಿ ಇದರಲ್ಲಿ ಏನೇ ಸ್ಟಫ್ಸ್ ಇದ್ರೂ ಹಿಡಿಯುತ್ತೆ, ಅಟ್ಲೀಸ್ಟ್ ನಮ್ಮ ಚಾರ್ಜರ್, ಪವರ್ ಬ್ಯಾಂಕ್ ಎಲ್ಲನೂ ಕೂಡ. ಸೊ ಇದನ್ನು ಒಂದು ತೊಗೊಂಡು ಹೋಗ್ತಾ ಇದ್ದೀನಿ. ಈ ಕಡೆಯಿಂದ ಹೋಗ್ತಾನೆ ಇದರಲ್ಲಿ ಡಂಪ್ ಮಾಡಿಬಿಡ್ತೀನಿ. ಸೊ ಇದನ್ನು ಸಪ್ರೇಟಾಗಿ ಇಡ್ತೀನಿ. ಆ್ಯಂಡ್ ಈ ಟವಲ್ ತೊಗೊಂಡೋದ್ರೆ ಆರೋದಕ್ಕೆ ತುಂಬ ಲೇಟ್ ಆಗುತ್ತೆ, ಅದಕ್ಕೆ ಇನ್ನೂ ಒಂದು ಕಾಟನ್ದೇ ಇನ್ನೂ ಒಂದು ಟವಲ್ ಎತ್ಕೋತಾ ಇದ್ದೀನಿ. ಇದೊಂದು ಸ್ಮಾಲ್ ಟವಲ್ ಇರಲಿ, ಎಮರ್ಜೆನ್ಸಿಗೆ ಬೇಕಾಗುತ್ತೆ ಅಂತ ಇದನ್ನು ತಗೋತಾ ಇದ್ದೀನಿ. ನಾನು ನೋಡಿಕೊಂಡೇ ಇರಲಿಲ್ಲ, ಅದಕ್ಕೆ ಮ್ಯಾಚ್ ಆಗೋ ಥರ ಪ್ರಾಪರ್ ಕಲರ್ ಇಲ್ಲ. ಇದು ಸ್ವಲ್ಪ ಡಾರ್ಕ್ ಇದೆ, ಸೊ ಇದನ್ನು ಹಾಕೋಣ ಅಂತ ಅನ್ಕೋತಾ ಇದ್ದೀನಿ. ಲೈಕ್ ಇದಕ್ಕೆ ನಾನು ನಂದು ಗೋಲ್ಡನ್ನೇ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಜ್ಯುವೆಲ್ರಿ ಯಾವುದೇ ರೀತಿ ಏನು ಪ್ಲ್ಯಾನ್ಸ್ ಮಾಡ್ಕೋತಾ ಇಲ್ಲ. ಸದ್ಯಕ್ಕೆ ಇಯರಿಂಗಿಗೆ ಈ ಒಂದು ಇರಲಿ ಸಪ್ರೇಟಾಗಿ. ಕಾಣಿಸ್ತಿದೆಯೋ ಕಾಣಿಸ್ತಾ ಇಲ್ವೋ ನನಗೆ ಗೊತ್ತಿಲ್ಲ, ಇದು ಇದಿರಲಿ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ತಗೊಂಡೋಗಿರ್ತೀನಿ, ಯೂಸ್ ಆಗುತ್ತಾ ಆಗಲ್ವಾ ಗೊತ್ತಾಗುತ್ತೆ. ಅಪ್ಪಿ ಬಂದಿದ್ದು ಲೇಟು ಮನೆಗೆ, ಅಂದರೆ ಬೆಳಗಿನ ಜಾವ ಬಂದ, ಸೊ ಮಲಗಿದ್ದಾನೆ ಅವನು.
ಅದಕ್ಕೆ ನಾನು ಈ ಥರ ಕಾ ಇದರಲ್ಲಿ ಪ್ಯಾಕ್ ಮಾಡ್ತೀನಿ ಎಲ್ಲನೂ ಕೂಡ. ಆಮೇಲೆ ಒಡೆಯಲ್ಲ, ಈಸಿಯಾಗಿ ಇರುತ್ತೆ, ಎಲ್ಲ ಒಂದೇ ಕಡೆ ಸ್ಟೋರ್ ಆಗುತ್ತೆ ಅಂತ ಅಷ್ಟೆ. ಒಂದು ವಾಚ್ ಒಂದು ಈ ಕಡೆಯಿಂದನೇ ಸರ ಹಾಕ್ಕೊಂಡು ಹೋಗಿರ್ತೀನಿ. ಸಾಕು ಇಷ್ಟೆ, ಮತ್ತು ಜಾಸ್ತಿ ಏನು ಬೇಡ ಒಂದು ದಿನಕ್ಕೆ ಅಲ್ಲ, ಸಿಂಪಲಾಗಿ ಹೋಗಿ ಸಿಂಪಲಾಗಿ ಬರೋಣ. ಮತ್ತು ಪಿನ್ಸ್, ಏರ್ ಪಿನ್ಸ್ ತೊಗೋಬೇಕು ಅಷ್ಟೇ. ಅದು ಬಿಟ್ಟರೆ ಎವ್ರಿಥಿಂಗ್ is done. C, ಒಂದು ಜ್ಯುವೆಲ್ರಿ ಎತ್ಕೋಬೇಕು ಅಂದರೆ ನಾನು ಇಷ್ಟೊಂದು ಐಟಮ್ಸ್ಗಳನ್ನ ಮೇಲಿಂದ ತೆಗಿಬೇಕು. ಯಪ್ಪ, ಎಷ್ಟು ಮನೆ ದೊಡ್ಡದಾಗಿದ್ರೂ ಹೆಣ್ಮಕ್ಳಿಗೆ ಸಾಲಲ್ಲ ಅಂತ ಅನಿಸುತ್ತೆ. At the same time clean ಮಾಡುವಾಗ ಅನಿಸುತ್ತೆ ನಮ್ಗೆ ಈ ದೊಡ್ಡ ಮನೆ ಬೇಡ ಅಂತ. ಅಯ್ಯೋ ದೇವರೇ. ಸಿ, ಅಯ್ಯೋ ನೋಡಿ, ಇಷ್ಟು ಇವಾಗ ಒಂದು ಜೊತೆ ಬಳೆಗೆ ನಾನು ಇಷ್ಟೆಲ್ಲ ನಾನು ತೆಗೆದೆ, ಇವಾಗ ಇಷ್ಟೂ ಎತ್ತಿಡಬೇಕು. ಹೋಗ್ತಾ ಇರೋದು ಒಂದೇ ದಿನಕ್ಕಾದ್ರೂ ಇದಿಷ್ಟು ಲಗೇಜ್ ಆಗಿದೆ. ಯಪ್ಪ, ಟ್ರಾಲಿ ಎತ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ, ಅದು ಮರ್ತೋಯ್ತು, ಊರಲ್ಲಿ ಇದೆ, ಇಲ್ಲಿ ಇಟ್ಟಿಲ್ಲ ಟ್ರಾಲಿ. ಒಂದು ಟ್ರಾಲಿ ನಂದು ಮೇಕಪ್ ಐಟಮ್ ಎಲ್ಲನೂ ಫಿಲ್ ಆಗಿರೋದ್ರಿಂದ ನಾನು ಮತ್ತೆ ಅದನ್ನೆಲ್ಲ ಮಿಸ್ಅಪ್ ಮಾಡೋಕ್ಕೆ ರೆಡಿ ಇಲ್ಲ. ಅದಕ್ಕೆ ಇದನ್ನೇ ತೊಗೊಂಡೋಗೋಣ. ಅದ್ರ ಜೊತೆಗೆ ನಾನೊಂದು ಶಾಲ್ ತೊಗೋಬೇಕು, ಒಂದು ಶಾಲ್ ಎತ್ಕೋತೀನಿ ಅಷ್ಟೆ. ಬಿಟ್ಟರೆ ಎವ್ರಿಥಿಂಗ್ is fine. ಮತ್ತು ಒಂದು ಚಳಿ ಇರಲ್ಲ ಅಂತ ಅಂದ್ಕೊಂಡಿದ್ದೀನಿ, ನನಗೆ ಐಡಿಯಾ ಇಲ್ಲ, ನೋಡೋಣ. ಶಾಲ್ ಒಂದು ಬೇಟೆ ಮಾಡಿಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸಾರಿ, ಹಿಂದೆ ಏನು ಕಾಣಿಸ್ತಿದೆ ಯಾವಾಗಲೂ ಅದು ನಾನೇನು ಮಾಡೋಕ್ಕಾಗಲ್ಲ, ನನಗೆ ಸಾಕಾಗ್ಬಿಟ್ಟೈತೆ. ಅದಕ್ಕೇ ಇವಾಗ ಟವಲ್ ತೊಗೊಬಂದು ಅಲ್ಲಿ ಹಾಕ್ಬಿಟ್ಟೆ, ಅದು ಕಾಣಿಸ್ತಾ ಇದೆ ಅಂತ ಅನಿಸುತ್ತೆ. ಎನಿವೇಸ್, ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಇವಾಗ ಕಂಪ್ಲೀಟಾಗಿ ರೆಸ್ಟ್ ಮಾಡಿ ಮತ್ತು ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು ಫ್ರೆಶ್ ಅಪ್ ಆಗಿ. ಸೊ ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ದೇವಸ್ಥಾನದೆಲ್ಲನೂ ಕೂಡ ವೀಡಿಯೋಸ್ ಮಾಡಿ ಹಾಕ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿ ನನ್ನ ವೀಡಿಯೋಸ್ನ ನೋಡ್ತಾ ಇರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಬಾಯ್.